ಉದ್ಯಮಿಗಳನ್ನ ಅಪಹರಿಸಿ ಹಣ ಸುಲಿಗೆ ಮಾಡ್ತಿದ್ದ ಏಳು ಖದೀಮರ ಬಂಧನ. ಹಣಕ್ಕಾಗಿ ಉದ್ಯಮಿಗಳನ್ನ ಅಪಹರಿಸಿ ಹಣ ಸುಲಿಗೆ ಮಾಡ್ತಿದ್ದ ಕುಖ್ಯಾತ ಅಂತಾರಾಜ್ಯ ಪ್ರಕರಣದಲ್ಲಿ ಭಾಗಿಯಾಗಿರುವ ಏಳು ಮಂದಿಯನ್ನ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಅಲ್ಲಿ ಒಂದೊಂದು ತಗೊಂಡು ಹೋಗ್ತಾರೆ ಅಷ್ಟೇ.
ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಅವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಆರೋಪಿಗಳ ವಿವರ ಹಾಗೂ ಪ್ರಕರಣಗಳ ಮಾಹಿತಿ ನೀಡಿದರು.
ಅಲ್ಲಿ ಒಂದೊಂದು ತಗೊಂಡು ಹೋಗ್ತಾರೆ ಅಷ್ಟೇ.
ಸರ್, ಅವರು ತುಂಬಾ ಕೇಸುಗಳಲ್ಲಿ ಸಿಕ್ಕಿರ್ಲಿಲ್ಲ, ಟ್ರೇಸ್ ಆಗಿರ್ಲಿಲ್ಲ. ನಮ್ಮ ಚಿಕ್ಕಬಳ್ಳಾಪುರ ಪೊಲೀಸರು ಅರೆಸ್ಟ್ ಮಾಡಿದ್ದೀರಾ. ಸೊ ಅವರು ಮೊಬೈಲ್ ಯೂಸ್ ಮಾಡ್ತಿದ್ರ ಅಲ್ಲ, ಯಾವ ತರ ಯೂಸ್ ಮಾಡ್ತಿದ್ರು ಸರ್? ಅವರು ನೆಟ್ ಸಿಗ್ತಿತ್ತಾ, ಹೇಗೆ?
ನೋಡಿ, ನಾವು ಸ್ಪೆಷಲ್ ಟೀಮ್ಸ್ ಕ್ರಿಯೇಟ್ ಮಾಡಿದ್ದೀವಿ. ಸುಮಾರು ಜನ ನಮ್ಮ ಆಫೀಸರ್ಸ್ ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದ್ದಾರೆ. ಬೇರೆ ಬೇರೆ ಟೆಕ್ನಿಕಲ್ ಅನಾಲಿಸಿಸ್ ಅಲ್ಲಿ ಏನೇನು ಇಂಪಾರ್ಟೆಂಟ್ ಎವಿಡೆನ್ಸಸ್ ಇದೆ, ಎಲ್ಲ ಕಲೆಕ್ಟ್ ಮಾಡಿದ್ದೀವಿ. ಮತ್ತೆ ಅವರದ್ದು ಹಳೆ ಆಫೆನ್ಸಸ್ ಏನಿದೆ, ಹಳೆ ಕೇಸಸ್ ಏನಿದೆ, ಯಾವ ಕೇಸಸ್ ಅಲ್ಲಿ ಅವ್ರದ್ದು ಅಬ್ಸ್ಕಾಂಡಿಂಗ್ ಇದ್ದಾರೆ, ಈ ಥರ ನಾವು ಎಲ್ಲರೂ ಸೇರಿ, ಮತ್ತೆ ಏನಾದರೂ ಅವರದ್ದು ಕಾಂಟ್ಯಾಕ್ಟ್ಸ್ ವಗೇರ ಇದೆ, ಯಾರ ಜೊತೆ ಫ್ರೀಕ್ವೆಂಟ್ ಕಾಂಟ್ಯಾಕ್ಟ್ಸ್ ವಗೇರ ಇದೆ, ಈ ಥರ ನಾವು ಟ್ರೇಸ್ ಮಾಡಿದ್ದೀವಿ ಅವರಿಗೆ, ಮತ್ತೆ ಅರೆಸ್ಟ್ ಮಾಡಿದ್ದೀವಿ ಆಮೇಲೆ.
ಅಂದ್ರೆ ಚಿಕ್ಕಬಳ್ಳಾಪುರದಲ್ಲಿ ಇಬ್ಬರನ್ನ ಕಿಡ್ನಾಪ್ ಮಾಡಿದಂತ ಸಂದರ್ಭದಲ್ಲಿ ಯಾವ ರೀತಿ ಒಂದು ಕಿಡ್ನಾಪ್ ಮಾಡಿದ್ರು ಸರ್?
ಯಾವ ರೀತಿ ಕಿರುಕುಳ ಕೊಟ್ಟಿದ್ದಾರೆ?
ಯಾವ ರೀತಿ ಕಿಡ್ನಾಪ್ ಮಾಡಿದ್ದಾರೆ ಅವರು? ಅದೇ ಅವರದ್ದು ಲೋಕಲ್ ಬಿಸ್ನೆಸ್ ಇಂಟ್ರೆಸ್ಟ್ ಏನಿದೆ ಅಂದ್ರೆ, ವಿಕ್ಟಮ್ದು ಯಾರು ಫ್ಯಾಬ್ರಿಕೇಶನ್ ಕೆಲಸ ಮಾಡ್ತಾರ ಅಥವಾ ಪ್ರಾಪರ್ಟಿ ಡೀಲರ್ ಇದೆ ಸೆಕೆಂಡ್ ವಿಕ್ಟಮ್, ಅದೇ ಥರ ಅವರು ಕಾಂಟ್ಯಾಕ್ಟ್ ಮಾಡಿದ್ದಾರೆ ಈ ಅವ್ರಿಗೆ ಇಂಟ್ರೆಸ್ಟ್ ಇದೆ ಅವ್ರದ್ದು ಬಿಸ್ನೆಸ್ ಮಾಡೋಕ್ಕಾಗಿ. ಆಮೇಲೆ ಅವ್ರಿಗೆ ಕಿಡ್ನಾಪ್ ಮಾಡಿ ಈ ಥರ ರ್ಯಾನ್ಸಮ್ ಕಲೆಕ್ಟ್ ಮಾಡಿದ್ದಾರೆ ಅವರಿಂದ.
ಬಂಧಿತ ಆರೋಪಿಗಳನ್ನ ಚಿಕ್ಕಬಳ್ಳಾಪುರ ನಗರದ ಬರ್ಕತುಲ್ಲಾ, ಬೆಂಗಳೂರು ನಗರದ ಬಿಟಿಎಂ ಲೇಔಟ್ನ ಲೋಹಿತ್ ಕುಮಾರ್, ಪ್ರವೀಣ್ ಅಲಿಯಾಸ್ ನೇಪಾಳಿ, ಕೋಲಾರದ ರಾಮಸಂದ್ರದ ಸಂತೋಷ್, ಕೋಲಾರದ ಚಿನ್ನಾಪುರದ ವೆಂಕಟೇಶ್, ಬೆಂಗಳೂರಿನ ಎಜೆ ಕಾಲೋನಿಯ ಮಾರುತಿ ಪ್ರಸನ್ನ, ಬೆಂಗಳೂರಿನ ಹುಳಿಮಾವು ಭರತ್ ಕುಮಾರ್ ಅಂತ ಗುರುತಿಸಲಾಗಿದೆ.
ಕಿಡ್ನಾಪ್ ಮಾಡೋದು?
ಅದು ನಮಗೆ ಇನ್ವೆಸ್ಟಿಗೇಷನ್ ಟೈಮಲ್ಲಿ ಮಾಹಿತಿ ಸಿಕ್ಕಿದೆ ಕಿ ಬೇರೆ ಜನರಿಗೆ ಕೂಡ ಟಾರ್ಗೆಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ಅದು ನಾವು ಈಗ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಏನಾದರೂ ಈ ಥರ ಏನಾದರೂ ಪ್ರೊಫೈಲಿಂಗ್ ವಗೇರ ಮಾಡಿದ್ದಾರೆ ಅಥವಾ ಲಿಸ್ಟ್ ಔಟ್ ಮಾಡಿದ್ದಾರೆ, ಅದು ನಾವು ಚೆಕ್ ಮಾಡ್ತಾ ಇದ್ದೀವಿ ಈಗ.
ಸರ್, ಇದು ಬರ್ಕತ್ ಇಲ್ಲಿ ಚಿಕ್ಕಬಳ್ಳಾಪುರ ರೌಡಿ ಶೀಟ್ ಅಂತ ಒಂದು ಮಾಹಿತಿ ಉಂಟು ಸರ್.
ಹಾ, ಅವರು ಟೌನ್ ಸ್ಟೇಷನ್ ಅಲ್ಲಿ, ಚಿಕ್ಕಬಳ್ಳಾಪುರ ಟೌನ್ ಸ್ಟೇಷನ್ ಅಲ್ಲಿ ಈಗ ರೌಡಿ ಶೀಟರ್ ಇದ್ದಾರೆ. ರೌಡಿ ಶೀಟ್ ಇದೆ ಅವ್ರ ಮೇಲೆ ಟೌನ್ ಸ್ಟೇಷನ್.
ಬಟ್ ರೌಡಿ ಶೀಟ್ ಇದ್ರೆ ಅವ್ರ ಮೇಲೆ ಪೊಲೀಸರು ನಿಗಾ ಇಟ್ಟಿರ್ಲಿಲ್ವಾ ಸರ್?
ಒಂದು ಅವರ ಮೇಲೆ ತಮಿಳುನಾಡು ಪೊಲೀಸ್ ಕೂಡ ಕೇಸ್ ಹಾಕಿದ್ದಾರೆ ಎಸೆನ್ಷಿಯಲ್ ಕಮೋಡಿಟೀಸ್ ಆಕ್ಟ್ ಅಲ್ಲಿ. ಅವ್ರದ್ದು ಆ ಕೇಸಲ್ಲಿ ಕೂಡ ಅವರದ್ದು ಜುಡಿಷಿಯಲ್ ಕಸ್ಟಡಿ ಆಗಿದೆ. ನಮ್ಮಲ್ಲಿ ಕೂಡ ಅವರ ಮೇಲೆ ಅಸಾಲ್ಟ್ ಮತ್ತೆ ಬೇರೆ ಹರ್ಟ್ ಕೇಸಸ್ ವಗೇರ ಇದೆ, ಇಲ್ಲಿಗಲ್ ಆಕ್ಟಿವಿಟೀಸ್ ಕೇಸಸ್ ಇದೆ. ಆ ವಿಚಾರ ಬಗ್ಗೆ ಅವರ ಮೇಲೆ ನಮ್ಮ ಚಿಕ್ಕಬಳ್ಳಾಪುರ ಟೌನ್ ಸ್ಟೇಷನ್ ಅಲ್ಲಿ ರೌಡಿ ಶೀಟ್ ಓಪನ್ ಇದೆ.
ಸರ್, ಈಗ ರೌಡಿ ಶೀಟರ್ ಇದೆ ಅಲ್ವಾ? ಈ ರೌಡಿ ಶೀಟರ್ಗಳ ಮೇಲೆ ಸಾಮಾನ್ಯವಾಗಿ ಪೊಲೀಸರು ನಿಗಾ ಇಟ್ಟಿರ್ತಾರೆ. ಬಟ್ ಆ ರೀತಿ ನಮ್ಮಲ್ಲಿ ನಿಗಾ ಇಟ್ಟಿರ್ಲಿಲ್ವಾ ಅಂತ?
ಇಲ್ಲ, ಈ ತರ ಎಲ್ಲ ನಮ್ಮ ರೆಗ್ಯುಲರ್ ಬೀಟ್ ಮೀಟಿಂಗ್ಸ್ ಅಲ್ಲಿ ಅವರು ರೆಗ್ಯುಲರ್ಲಿ ರೌಡಿ ಚೆಕ್ಸ್ ಮಾಡ್ತಾ ಇದ್ದಾರೆ ನಮ್ಮೆಲ್ಲ ಬೀಟ್ ಸ್ಟಾಫ್. ಮತ್ತೆ ರೆಗ್ಯುಲರ್ಲಿ ರೌಡಿ ಪರೇಡ್ಸ್ ಆಗ್ತಾ ಇದೆ. ಜೊತೆಗೆ ನಾವು ಆಕ್ಟಿವಿಟೀಸ್ ಅವರದು ಮಾನಿಟರ್ ಮಾಡ್ತಾ ಇದ್ದೀವಿ, ಹೇಗೆ ತರ ನಡ್ತಾ ಇದೆ. ಸರ್ಪ್ರೈಸ್ ನೈಟ್ ಚೆಕ್ಸ್ ಕೂಡ ನಡ್ತಾ ಇದೆ. ಈಗ ಪ್ರತಿದಿನ ನಾವು ಬೇರೆ ಬೇರೆ ರೌಡಿ ಶೀಟರ್ಸ್ಗೆ ಚೆಕ್ ಮಾಡ್ತಾ ಇದ್ದೀವಿ.
ಆರೋಪಿಗಳಿಂದ 41 ಲಕ್ಷ ರೂಪಾಯಿ ನಗದು, ನಾಲ್ಕು ಕಾರು, ಒಂದು ಚಿನ್ನದ ಸರ, ವಿವಿಧ ಕಂಪನಿಯ ಮೊಬೈಲ್ ಫೋನ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಬಂಧಿತ ಆರೋಪಿಗಳಲ್ಲಿ ಕೆಲವರು ಕೋಲಾರದ ಮಾಜಿ ಸಚಿವ ವರ್ತೂರು ಪ್ರಕಾಶ್ ಅವರ ಅಪಹರಣ ಪ್ರಕರಣದಲ್ಲಿ ಕೂಡ ಭಾಗಿಯಾಗಿದ್ರು. ಅಲ್ಲದೆ ರಾಜ್ಯದ ವಿವಿಧ ಕಳವು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಬಂಧಿತರಲ್ಲಿ ಪ್ರವೀಣ್ ಅಲಿಯಾಸ್ ನೇಪಾಳಿ ಹಾಗೂ ಲೋಹಿತ್ ಕುಮಾರ್ ಪ್ರಮುಖರಾಗಿದ್ದಾರೆ ಅಂತ ಎಸ್ಪಿ ಕುಶಾಲ್ ಚೌಕ್ಸೆ ಮಾಹಿತಿ ನೀಡಿದ್ರು.
ಅವ್ರ ಅಪ್ಪ, ಅಮ್ಮ, ಹೆಂಡತಿ ಅವ್ರಿಗೆ ಗೊತ್ತೇ ಇವ್ರು ಈ ರೀತಿ ಕ್ರಿಮಿನಲ್ ಅಫೆನ್ಸ್ ಮಾಡ್ತಾ ಇರೋದು?
ಅದು ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಕಿ ಈ ತರ ಇನ್ವಾಲ್ವ್ಮೆಂಟ್ ಇದೆ ಅಕ್ಯೂಸ್ದು. ನಾವು ಅದು ಕೂಡ ಚೆಕ್ ಮಾಡ್ತಾ ಇದ್ದೀವಿ ಕಿ ಬೇರೆ ಫ್ಯಾಮಿಲಿ ಮೆಂಬರ್ಸ್ ಏನಾದರೂ ಮಾಹಿತಿ ಇದೆ ಈ ತರ ಅಥವಾ ಇನ್ವಾಲ್ವ್ಮೆಂಟ್ ಇದೆ. ಪಾರ್ಟ್ ಆಫ್ the investigation ಇದೆ. ಇದೇ ಕಾರಣ ನಾವು ಬೇರೆ ಜನದು ಇನ್ವಾಲ್ವ್ಮೆಂಟ್ ಇದೆ, ಅವ್ರಿಗೆ ಕೂಡ ನಾವು ಅರೆಸ್ಟ್ ಮಾಡ್ತೀವಿ.
ಈ ಆರೋಪಿಗಳಿಗೆ ಹಿಂದೆ ಏನೋ ಶಿಕ್ಷೆ ಆಗಿದೆಯಾ ಸರ್, ಏನಾದ್ರು ಆರೋಪಿಗಳಿಗೆ?
ನೋಡಿ, ಅವರು ಜೈಲ್ ಹೋಗಿದ್ದಾರೆ ಸುಮಾರು ಟೈಮ್ಸ್ ಬೇರೆ ಬೇರೆ ಕೇಸಸ್ ಅಲ್ಲಿ. ಬಟ್ ಲಾಸ್ಟ್ 3 ವರ್ಷದಿಂದ ಅವರು ಅಬ್ಸ್ಕಾಂಡಿಂಗ್ ಇದ್ದಾರೆ.
ಸ್ವಲ್ಪ ಸೆಂಟ್ರಿಗೆ ಕಾಣಿಸಿಲ್ಲ. ಹಾಂ, ಹಂಗೆ okay sir.
Manjunath, CPI, Chikkaballapur circle. Nayaz Baig, CPI, Gudibande circle. Prashant Varni, PI, Bagepalli police station. Satyanarayan, CPI, Gauribidanur. ಅವರು ಕೋರ್ಟ್ಗೆ ಹೋಗಿದ್ದಾರೆ.